ನಮ್ಮ ಬಂಟನ್ನ ಗುರುಕಾರೆ ಐಕಲ್ ಹರೀಶನ್ನ, ಕರ್ನೀರೆ ವಿಶ್ವನಾಥನ್ನ, ಇಂದ್ರಾಳಿ ಜಯಕರಣ್ಣ, ಮಹಾದಾನಿ ಕನ್ಯಾನ ಸದಾಶಿವಣ್ಣ, ಅಂಜನೆ ಊರು ಪರ ಊರು ಬೈತ ಪೂರ ಎನ್ನ ಬಂಟ ಬಾಂಧವ್ಯರು ನಿಗದೆ ಪೂರ ಎನ್ನ ಉಡಲ್ ಜಿಂಜಿನ ಸೊಲ್ಮೆಲ್. ಸಂಘ ಸಂಸ್ಥೆ ಹೊಸದಾದ ಕಟ್ಟೊಲಿ ಅವು ನಡಪೋಡು ನಡಜಿಡ್ಲ ಅರ್ಧಗಲ ಉಂತು ಪೋಪೋಡು. ಒಂಜಿ ದೇವಸ್ಥಾನ ಅಂಚನೆ ಸ್ಟಾರ್ಟ್ ಮಲ್ಪೆರೆಗ್ ಈಸಿ, ಹೊಸತ ದೇವಸ್ಥಾನ. ಹಾಳಾತಿನ ದೇವಸ್ಥಾನ, ಪಾಲ್ ಬೂರ್ದಿನ ದೇವಸ್ಥಾನ ಜೀರ್ಣೋದ್ಧಾರ ಮಲ್ಪೆರೆ ಭಾರಿ ಭಂಗ, ಭಾರಿ ಭಂಗ ಭಾರಿ ಕಷ್ಟದ ಕೆಲಸವು. ಅವು ಊರ್ದ ಗುರು ಹಿರಿಯರಿಗೆ ಆವಡು, ಊರ್ದ ನಾಗಗ ಆವಡು, ದೈವಲೆಗಾವಡು, ದೇವರಿಗಾವಡು ಸಮಕ್ಷ ಮಾದು ತಂದಿನ ಬಸ ಭಾರಿ. ಅಂಚನೆ ವರ್ಲ್ಡ್ ಬಂಟ್ಸ್ ಫೆಡರೇಷನ್ ಒಂಜಿ ಹಾಳು ಬೂರ್ದಿನ ದೇವಸ್ಥಾನ ಲೆಕ್ಕತ್ತ ಅವೇನ ಜೀರ್ಣೋದ್ಧಾರ ಮಲ್ಪುನ ಕೆಲಸ ಕೈಪಾಡಿದ ಮಹಾನ್ ವ್ಯಕ್ತಿ ಐಕಲ್ ಹರೀಶಣ್ಣೆ. ಅರ್ನ ಧೀಮಂತ ಶಕ್ತಿ, ದೇವರನ್ನ ಆಶೀರ್ವಾದ, ಜ್ಞಾನ, ನಾಲೆಜ್, ಎಕ್ಸ್ಪೋಷರ್, ಕಾಂಟ್ಯಾಕ್ಟ್ಸ್ ಒಂದು ಪೂರ ಅರಿಗೆ ಹೆಲ್ಪ್ ಮಲ್ತನ ಅರ್ನ ಪೂರ್ವಜರನ ಆಶೀರ್ವಾದ ಪಂಡ್ಬೇರು, ಅರ್ನ ಅಪ್ಪಮ್ಮನ ಆಶೀರ್ವಾದವು. ಒಂಜಿ ಮನುಷ್ಯ ಕೀರ್ತಿವಂತ ಆದ ಬಾಳೋಡಂತಾಂಡ ಹಾಗೆ ಗುರು ಹಿರಿಯರನ್ನ ಆಶೀರ್ವಾದ ಬೋಡು. ಆಯ್ ಎಡ್ಡೆ ಜನ ಅದು ಮಲ್ಲ ಜನ ಅದು ಮಲ್ಲ ಮಲ್ಲ ಆದ ಬೋಡು ದೇವರನ್ನ ಆಶೀರ್ವಾದ ಬೋಡು. ಅಂಚನೆ ಆಗ ಎಜುಕೇಷನು, ನಾಲೆಜ್, ಎಕ್ಸ್ಪೋಷರ್, ಕಾಂಟ್ಯಾಕ್ಟ್ಸ್. ಮನುಷ್ಯ ಮಲ್ಲ ಆಪಿನಂಚ ಸಕ್ಸಸ್ ಆಪಿನಂಚ ಯಾರು ಎತ್ತೋ ಜನ I I T ಅನ್ಸ್ ತೂತೆ, ಹಾರ್ವರ್ಡ್ ಕಲ್ದಿನ ತೂತೆ, but they are failure. Why they are failure? Because of ego. ಮನುಷ್ಯ ಈಗೋ ಬಣ್ಣ ಅಹಂಕಾರ ಅವು ನಡ ಪೋಯಂದರ್ಥ. Ego kills your prosperity. Harish ಅಣ್ಣೆ he's a down to earth personality. ಆರು ಕಿನ್ನ ಜೋಕುಳ ಕಿನ್ನ ಜೋಕುಲ್ ಲಕ್ಕ, ಜವನಡ ಜವನರ ಲಕ್ಕ, ತಿಳುವಳಿಕೆ ತಗಲ ತಿಳುವಳಿಕೆ ಲಕ್ಕ ಪಾತ್ರ ಬೇರು. ಅಗಲಿನ ಒಂಜಿ ಆಕರ್ಷಣಾ ಶಕ್ತಿ, ಕರ್ಬನು ಎಂಚ ಅಯಸ್ಕಾಂತ ಒಯ್ಪೋಣ ಅಂಚ ಆಕರ್ಷಣಾ ಶಕ್ತಿ ಎರಡ ಉಂಡು. ಸಂಘ ಸಂಸ್ಥೆ ಅರ್ಧೋಡು ಉಂಟು ಪೋಣದಾಣ ಆ ಸಮಾಜಗಳ ಒಂಜಿ ಹಾಳು ಪುದರ್, ಆಯಗಲ ಒಂಜಿ ಹಾಳು ಪುದರ್. ಅವು ದಿನೋಡ್ ದಿನ ಅವನ್ ಬಿಡು. Every month he is distributing lakhs of lakhs of rupees. ಇಂದು ನಮ್ಮ ಒಂಜಿ ಬಂಟನ್ನ ಒಂಜಿ ಸಂಬಂಧ ಪಂಡ ಒಂಜಿ ಭಾವನಾತ್ಮಕ ಸಂಬಂಧ.
ಒಂಜಿ ಗುರು ಶಿಷ್ಯನ ಸಂಬಂಧ ನಾಲೆಜ್ ಬೇಸ್, ಬಿಸ್ನೆಸ್ ಸಂಬಂಧ monetary based, doctor and patient ಆರೋಗ್ಯದ ಬೇಸ್, ಪೊಲಿಟಿಕಲ್ ಸಂಬಂಧ ಅಧಿಕಾರ ಪಕ್ಕ ದೊಡ್ಡ ಮಸಲ್ ಪವರ್. ಆಡ ನಂಕ್ ಇನಿ ನಿಗ ಮಾತ್ರ they ಕೂಡಿದಾರ ಮುಲ್ಪ ನಿಗಲಕ್ಕೆ ಮೂಲು ಎಲ್ಲ ಹರೀಶಣ್ಣೆ ಮೆಗ್ಗೆ ಪಲೆ ಅದಾಲತ್ತು ಯಾನ ಸದಸ್ಯ ನಿಗಲ ಮೆಗ್ಗೆ ಪಲೆ ಅತ್ತು ಆಡ ನಿಗಲೆ ಕೊಂಜಿ ಮೂಲ ಸಂಬಂಧ ಒಂದು ಓ ಇಂಥ ಸಂಬಂಧ ಭಾವನಾತ್ಮಕ ಸಂಬಂಧ, emotional bonding, that is very important. Emotional bonding ಇತ್ತು ನನ್ನ ಮನುಷ್ಯಗ. ಕೆಲವೊಂದು ಫ್ರೆಂಡ್ಶಿಪ್ they are opportunistic. ಒಮ್ಮೆ ಮಲ್ಲ ಜನ ಏಡ ಮಲ್ಲ ಹುದ್ದೆಡಿತ್ತಡ ಆಡ ದೋಸ್ತಿ ಮಲ್ಪಗಂದದು they ಆಡ ಫಾಯ್ದೆ ತಂದೆ ಆಡ ಉಂದಂಚತ್ತತ್ತೆ ಒಂದು ಇಡ ಬತ್ತದ ಐಕಳ ಹರೀಶಣ್ಣೆ ಒಂಜಿ ಅಕ್ಷಯ ಪಾತ್ರ ಇತ್ತಿಲಕ್ಕ ಏರ್ ಬತ್ತದ ಅರಡ ಕೇಣನ್ನಾಳ ಏರಾಡ ಪಾಪದಗಲು ಬಂಗದಗಲು ಆ ಪೋಯ್ತ ಒಂದು ತುಯ್ಯ ನನಗೆಲ್ಲ what is that called ಒಂದು ಪ್ರೆಸೆಂಟೇಷನ್. ಆ ಪ್ರೆಸೆಂಟೇಷನ್ ಆ ಪಾಪ ಪಂಜೋನಗಲು ಏತ್ ಆಶೀರ್ವಾದ ಮಲ್ಪರು. ನಂಕ್ ಆಶೀರ್ವಾದ ನಮ್ಮ ಅಪ್ಪಮ್ಮನ ಗುರು ಹಿರಿಯನ ದೈವ ದೇವನ ಅತ್ತಂದೆ ನಮ್ಮ ಫ್ರೆಂಡ್ಸ್ ನಂಗಲ್ಲ ಅತ್ತಂದ ದಾನ ಬಡ್ಚಿ ನಿಗಲು ಪೇಪರ್ ತೂದ್ಲ ಐಟ್ ಸಮೇತ ಒರಿ ನಂಗೆ ಎಡ್ಡೆ ಅಂದ್ರೆ ನಮ್ಮ ದೂರಡ ಆಗಿ ಆಶೀರ್ವಾದ ಮಲ್ತಂದಾಡ್ಲ ಅವು ಆಗ ಮುಟ್ಟುಂಡು, ಖಂಡಿತ ಮುಟ್ಟುಂಡು. ಅಂಚನೆ ಒರಿಯಾಗ ನಮ್ಮ ಬೇಜಾರು ಒರಿ ನಂಗೆ ದುಃಖ ಕೊರೆಡ ನಮ್ಮ ಸತ್ಯ ಜನಕುಲು ನಮ್ಮ ಸತ್ಯ ಡಿಪ್ಪುನಕುಲು ನಂಗೆ ಎರಾಣ್ಲ ಕಷ್ಟ ಕೊರೆಡ ನಮ್ಮ ಕಣ್ಣೀರು ಪಾಡನಾಡ್ಲ ಆಗ ಅವು ಪೋದು ಮುಟ್ಟರೆ ಮುಟ್ಟಡು ಒಂಜಿ ದಿನ ಹತ್ರ ಒಂಜಿ ನಾವು ತಟ್ಟುಡ ಅವು ತಟ್ಟಡೆ. What you throw will come back to you, that is the law of the nature. ನಿಗಲ ಒಂಜಿ ಸ್ಟೋರಿ ಪನ್ಪೇನ್ ದಾನಿ ಪಂಡ ಏನದ ಮಸ್ತ್ ದೊಡ್ಡ ಜನಗಳು ದಕ್ ದಕ್ಕುವೇರು. ಇದ ಅಜೀಮ್ಜಿ ಪ್ರೇಮ್ಜಿ ಫೌಂಡೇಶನ್ ಉಂಟು, ನಾರಾಯಣ ಮೂರ್ತಿ ಫೌಂಡೇಶನ್ ಉಂಟು, ನೀಲ್ಕಂಠನ ಫೌಂಡೇಶನ್ ಉಂಟು, ಬಿಲ್ ಗೇಟ್ಸ್ನ ಫೌಂಡೇಶನ್ ಉಂಟು, ಮಸ್ತ್ ಫೌಂಡೇಶನ್ ಉಂಟು. ನಿಗಲ ಗೊತ್ತಿಪ್ಪು ಜಾನ್ ಡಿ ರಾಕ್ ಫೆಲ್ಲರ್ ಪಂದ್ ಸಾಧಾರಣ ಏಟ್ ಸೆವೆಂಟೀನ್ ಏಯ್ಟೀನ್ ತಾನೇ ಪುಟ್ಟಿದೆ. ಪುಟ್ಟಿದು ಇರುವತ್ತೈದನೇ ವರ್ಷ ಪ್ರಾಯಡು ಬಿಸ್ನೆಸ್ ಮಲ್ತೆ ಮುಪ್ಪ ವರ್ಷಡು world the biggest oil refinery company add billionaires, he become a billionaire. ಐವತ್ತ ಎರಡನೇ ವರ್ಷ ಪ್ರಾಯೋಗ ಆಗ ಸೀಕಾಣ್ ಸೀಕಾದು ಆಗ ಆಸ್ಪತ್ರೆ ಇತ್ತೆ ಉಣಸ್ ಪೋಂದಿತ್ತು ಖಾಲಿ ಲಿಕ್ವಿಡ್ ನೀರು ಇತ್ತೈ. ಅದಕ್ಕೆ ಆಯ್ ಡಿಸಿಷನ್ ಮಲ್ತೊಂಡೆ ಯಾನ್ ಈತ್ ಮಲ್ತೆ ವರ್ಲ್ಡ್ the rich. ಅದಾಗ ಅಮೆರಿಕದ ನ್ಯೂಯಾರ್ಕ್ ಬಿಟ್ಟಿದ್ದೀನಿ ವರ್ಲ್ಡ್ the richest man. ಅದಾಗ ಇತ್ತ ಒಂಜಿ ರಾಕ್ ಫೆಲ್ಲರ್ ಫ್ಯಾಮಿಲಿ ಬೊಕೊಂಜಿ ರಾಸ್ ಚೈಲ್ಡ್ ಅಗುಲು ಇಡೀ ವರ್ಲ್ಡ್ ಇನಿಕಲ ಕಂಟ್ರೋಲ್ ಇನಿಕಲ in not Bill Gates, not any other people. These two families are controlling the world today also. ಅವು ಬಿಡ್ಲೆ ಉಮ್ಮನ ಕಂಪನಿ ಬದಲು ಸ್ಟ್ಯಾಂಡರ್ಡ್ ರಿಫೈನರಿ ಕಂಪನಿ ಮಲ್ತದ ಏನು ಡಿಸಿಷನ್ ಗೊತ್ತುಂಡೆ ಈತ ಮಲ್ತಕ್ಕಿದ್ದಲ್ಲ ಅಗತ್ಯ ಬಂದು ಡಿಸಿಷನ್ ಗೊತ್ತುಂಡೆ ಯಾನು ಪೂರ ಎನ್ನ ಏತು ದೊಡ್ಡ ಆಸ್ತಿ ಪೂರ ಪಬ್ಲಿಕ್ ಬಂಗದಲ್ಲಿ ಕೊರ್ಪೆದು ಕೊರ್ದು ಎನ್ನಿನ ಮಾತ್ರ he started recovering.
He started recovering and he became very healthy and he lived up to ninety-eight years. John D. Rockefeller ಯಾರು ಎಲ್ಲ ಅಂಚ what you give, you know, what you throw, it will come back. ನಮ್ಮ ಒರೆಗೆ ಎಡ್ಡೆ ಎಣ್ಣೆ ನಡ ಅವು ನಂಗೆ ಎಡ್ಡೆದ ಕೊಡು, ಒರೆಗೆ ಹಾಳೆ ನಡ ಹಾಲು ಕೊಡು. ಅಂಚನೆ ಐತೆ ಎಂಕ್ ತುಯ್ಯ ಮಾತ ಮಾತ ಬೈದರು ಪೂರ ನಡು ಪ್ರಯಾದಗಲುಲ್ಲರು. And I am little worried. ನಮ್ಮ ಯಂಗ್ಸ್ಟರ್ಸ್ ಬಾರಿ ಕಡಿಮೆ ತೋಜಿದ್ರು. Youngsters, they have to take your legacy. ನಿಗುಲ್ ಮಲ್ಪನ ವೃತ್ತಿ ಅವಡು ಇತ್ತ ಡಾಕ್ಟರ್ ನಮಗೆ ಡಾಕ್ಟರ್ ಆಡೋದು ಬಾರಿ ಎಡ್ಡೆ, ವಕೀಲರ್ ನಮಗೆ ವಕೀಲರ ಬಾಧ್ಯಗರ ಇಲ್ಲಡಗ ಅವಿರ ಪಾತ್ರ ಬೇರೆ, ಪೊಲಿಟಿಷಿಯನ್ ನಮಗೆಲ್ಲ ಪೊಲಿಟಿಷಿಯನ್ ಎಡ್ಡೆನೆ ಅವು ಹಾಳತ್ತದಲ್ಲ. ಇಂಡಸ್ಟ್ರಿಯಲಿಸ್ಟ್ ಬಗ್ಗೆ ಇಂಡಸ್ಟ್ರಿಯಲಿಸ್ಟ್ ಹೇಗೆ ನಮ್ಮ ಇಲ್ಲಡ ಅವೇನೇ ಪಾತ್ರ ಬದಾದಲ್ಲ ಪಾತ್ರ ಉಜ. ಆಡ ಮೂಲ ಜೋಕುಲು ಬೈದು ಕಡಿಮೆ ದೇಗನಾಗ ಉಂಡತೆ ಆ ಜೋಕುಲು ನಮ್ಮ ಶಿಸ್ತು ಶಿಸ್ತ ಸಂಸ್ಕೃತಿ ಸಂಸ್ಕಾರ ಗೊತ್ತಿಪೋಡು. ಎರೆಗೆ ಸಂಸ್ಕಾರ ಇಜ್ಜ ಆಯ ಮನುಷ್ಯತ್ತು. ಒಂದಿನ ಸ್ಟೋರಿ ಬನ್ಪೆ. ಸೀತಾ ಮಾತ ಕೇಂದ್ರಗೆ ಲಕ್ಷ್ಮಣಡ, ಲಕ್ಷ್ಮಣ ಎನ್ನ ಚರಣ ಲಾಯ್ಕೊಂಡ ಪೊರ್ಲುಂಡ, ರಾಮನ ಚರಣ ಪೊರ್ಲುಂಡ, ಕೌನ್ಸ ಚರಣ ಅಚ್ಚ ಆಯ್ ಕಂಪನಿಗೆಲ್ಲ ಇರುವನ್ನೆಲ್ಲ ಅಲಕೊಂಡಮ್ಮ ಬಂಡೆಗೆ ಇಜ್ಜಿಜ್ಜಿ ಎಂಕಲ್ ರಡ್ಡಲ್ಲಿ ಎರಡನ್ನೆಲ್ಲ ಪಂಡ ಪಣೋಡು ಬಂಡೆಗೆ ಲಕ್ಷ್ಮಣ ಬಂಡೆಗೆ ಈಗ तुम्हारा दोनों चरण अच्छा है, लेकिन और एक चरण है तुमसे अच्छा है. क्या है वो? है आचरण. ನಿಗಲ್ನ ಇರುವನ್ನ ಒಟ್ಟು ಆಚರಣೆ ಉಂಡತೆ, ಆ ಆಚರಣ ಸರ್ವಶ್ರೇಷ್ಠ. That is why you are ನಿಗಲ ಚರಣ ಎಡ್ಡೆನ್ಪೆ ಅಂಚ ದೇಗನ ಆಚರಣ ಆಚಾರ ವಿಚಾರ ಮನುಷ್ಯನ ಅವು ವೆರಿ ಇಂಪಾರ್ಟೆಂಟ್. ನಮ್ಮ ಜೋಕುಲು ಉಂಡತೆ ಇಡೀ ಕೋಡ ಜೋಕುಲು ಹಾಳೈನ ಏನು ಗೊತ್ತುಂಡೆ because of the mobile. What you earn in mobile, it is nuisance. Mobile ಇತ್ತು ನರ್ವಸ್ ಸಿಸ್ಟಮ್ ಹಾಳಾಪಡು, ಐಸೈಟ್ ಹಾಳಾಪಡು, ಥಿಂಕಿಂಗ್ ಪವರ್ ಹಾಳಾಪಡು. ಇನಿ ಕೋಡ್ I am telling you, ಎಂಕ್ ಒಂಜಿ ಸಾಧಾರಣ ಒಂಜಿ ಮುನ್ನೂರು ಟೆಲಿಫೋನ್ ನಂಬರ್ ಬೈ ಹಾರ್ಟ್ ಇತ್ತನು, ಮುನ್ನೂರು ಟೆಲಿಫೋನ್ ನಂಬರ್. ಎಂಕ್ ಕ್ಯಾಲ್ಕುಲೇಟರ್ ಅಗತ್ಯ ಇತ್ತೀಚ್. I can calculate on the spot. Today I can't remember my wife's mobile number because of dependency. ಅಲ್ಲ ಪುದರ್ ತೋಡಾಪ ನಡಾಪಣು. So that is dependency. So you must inculcate the ಧರ್ಮ ಇಲ್ಲರ ಕಲ್ಪೋಡ ಆಪುಂಡು ಜೋಕುಲೆಗ್. ಆ್ಯಂಡ್ ಜೋಕುಲಿಂದ ನಮ್ಮ ಆಯನ ನಮ್ಮ ಹಿಂದುತ್ವ ನಮ್ಮ ದುಂಬು ಇಂಚ ಮಾತಾಡ್ತಿತ್ತು. ಒಂಜಿ ಊರುಂಡು ನಮ್ಮ ಮದ್ದೂರು ಪಂಡದ ಕರ್ನಾಟಕಡ್ ಅಲ್ಪ ಸಂಸ್ಕೃತನೇ ಪಾತ್ರ ಜನಕುಲು. They start with Sanskrit ಪೂರ ಇಲ್ಲಡ್ಲ. ಅಂಚ ಜೋಕುಲಿಗೆ ನಮ್ಮ ಏತ ನಮ್ಮ ನಮ್ಮ ಸಂಸ್ಕೃತಿ ಸಂಸ್ಕಾರ ಶಿಸ್ತು ಶಿಷ್ಟಾಚಾರ ಮಾಡ್ತಾರೆ ಅಗಲ್ನ ಫ್ಯೂಚರ್ ಅಡ್ಡೆ ಆಪೋಣು. ಅಗಲ್ನ ಒಟ್ಟು ನಮ್ಮಲ್ಲೇ ಅಡ್ಡೆ ಆಪ, ದುಂಬುದ ಪೀಳಿಗೆ ಅಡ್ಡೆ ಆಪೋಣು. ತೋ ಆಯನ ನಮ್ಮ ಜೋಕುಲಿನ ಮೇನ್ ಸ್ಟ್ರೀಮಲ್ಲಿ ತಮ್ಮ ಪಿಲಕ್ಕ ಅವಡು. ಇತ ಸ ಹರೀಶಣ್ಣೆ ಮಸ್ತ್ ಬಂಗದಗಲಿಗೆ ಇಲ್ಲ ಅಥವಾ ಮದ್ಮೆ ಅಂದ್ರೆ ಪುಣ್ಣುಲೆಗೆ ಮದ್ಮೆಗ ಮೆಡಿಸಿನ್ ರೋಗಿನಗಳಿಗೆ ಇದು ಮಲ್ತದೆ, ಹೆಲ್ಪ್ ಮಲ್ತದೆ. ಬೊಕ್ಕ ಅಗಲಿಗೆ ಎಜುಕೇಷನ್ ಮೇಲೆ ಕೊಡ್ದು ಅಗಲೆ ಮೇನ್ ಸ್ಟ್ರೀಮಲ್ಲಿ ಬರಲಿಲ್ಲ. Main stream the main stream ಬರ್ತದೆ. They can come here, they can participate, they can be very active member of Bunts Sangha also, they can interact with you. ಜಿಂದಗಿಡ ಮನುಷ್ಯ ಎಡ್ಡ ಬಿಟ್ಟು ಬಂಡ ಖಾಲಿ ಹೆಚ್ಚಾದ ಕಾಂಟ್ಯಾಕ್ಟ್ಸ್, ನಂಗೆ ಕಾಂಟ್ಯಾಕ್ಟ್ಸ್ ಬೋಡು. ಎಡ್ಡೆಡ್ಡೆ ಜನಕ್ಕೆಲ್ಲ ಕಾಂಟ್ಯಾಕ್ಟ್ ಇರ್ತದೆ. ಒಂಜಿ ಶರಾಬಿನ ಕಾಂಟ್ಯಾಕ್ಟ್ ಬಲ್ತಂದ್ರೆ, ಒಂಜಿ ವ್ಯಭಿಚಾರಿನ ಕಾಂಟ್ಯಾಕ್ಟ್ ಅವೇ ಲೈನ್ ಬೊಪ್ಪೆ. ಒಂಜಿ ವಕೀಲನ್ನ, ಡಾಕ್ಟರ್ನ, ಒಂಜಿ ಟೀಚರ್ಸ್ನಾಗಲ್ಲ ಮಾತ್ರ ಆಯನ ನಾಲೆಜ್ ಹೆಚ್ಚಾಪುಂಡು. ಬಾಂಬೆಡ್ ಮನುಷ್ಯ ಎರೆ ಮನುಷ್ಯ ವಾಡು ಆ ಎಡ್ಡೆ ನಾಡ just because of contacts, not because of any qualification or he should have a technical quality. Kamlin, Mister Kamli ಬೊಕ ಮಿಸ್ಟರ್ ಸಚಿನ್ ಒಂಜಡೆ he overtook Sachin also, but today because of alcoholic addiction he's gone. ಇದು ಆಡ ಇಲ್ಲ ಇಲ್ಲಿ ಸಮೇತ ದಾಲಜಿಗೆ you know the Kambli, one of the famous cricketer. So ಸಂಸ್ಕಾರ, ಜೋಕುಲಿಗೆ ಇಲ್ಲದ ಸಂಸ್ಕಾರ it's very very important, education important. And ನಿಗಲು ಮಾತ ಬೈದ ಬಾರಿ ಖುಷಿ ಆಡು. ನಮ್ಮ ಒಗ್ಗಟ್ಟು ಡಿಪ್ಪುಗ ಅಂಚನೆ ನಮ್ಮ ಭಾವನಾತ್ಮಕ ಸಂಬಂಧ ಪಡು. Don't look at the man, how he's lives, where he's lives. Ambition ಇಪ್ಪಡು ಮನುಷ್ಯಗ. Ambition is ambition is stepping stone of your success. Ambition ಇಜ್ಜಿನ ನಮ್ಮ ಕಾಡರ ಹತ್ರ ಬೆಳೆಸೋದು. ಸದಸ್ಯ ನಿಂಚ ಬಂಡರು ಪದ್ರಾಡು ವರ್ಷ ನೈಟ್ ಡ್ಯೂಟಿ ಬಂದರಿಗೆ ಜಾಸ್ತಿ ನಂಗೆ ಒಂಜಿ ದಿನ ರಾತ್ರಿ ನಿದ್ರೆ ಜೊತೆ ನಿದ್ರೆ ಹಾಳಾಪುಂಡು. And today he has become so big, he the star of Bunts. Why? Because of his hard work, dedication. You one must have hard work, dedication and honesty. Very very important, honesty. ನಮ್ಮ ಎಂಚಾಣ ಮಲ್ತದ ದೊಡ್ಡ ಮಲ್ಪಕ, ಎಂಚಾಣ ಮಲ್ತದ ಮಲ್ಪಕ, ನೋ, you must be. ಮನುಷ್ಯ ಒರಿಯಂತವರೆಗೆ ರಡ್ಡು ಕಣ್ಣು ನಾಲ್ಕು ಕಣ್ಣು ಬೆಲಕವಾಡು. ఆయన ಏರ್ಲ ತಿರ್ತ ಪಾಡ ಬಲ್ಲಿ ಆ ಎಂಬೆ ಎಂಕ ಕಾಸು ಕೊರ್ರಂಡೆ, ಎಂಕ ಚೀಟ್ ಮಲ್ದೆ, ಎಂಕ ಅಂಚ ಮಲ್ದೆ, ಅವಲಾರ ಬಲ್ಲಿ. ಐಕ್ ಮೇಲೆ ಸಂಸ್ಕಾರ ಬಂದದು. ಊರಿನ ವಸ್ತು ತೀರ್ಥ ಬೂರ್ದ ನಡಕ್ಕೆ ಎಕ್ಕದ ಜನ ಕಾತದಿಪ್ಪ. ಇನಿ ಇನ್ನಿತ ಪರಿಸ್ಥಿತಿ ಅಂಚಜ್ಜಿ. Today's country very very bad, very bad. ಪಂಡ ಹೆಂಗ್ ಎಂಗೆಲ್ಲ ಗೊತ್ತುಂಟು. We are interact with so many people world wide, right from a peon in the Sachivalaya to the minister. But if you see the corruption level, I don't know where we are leading. And globally also, we are in a very, very, very bad position. Our Hindu Sanskrit is going, people are killing us, and we are in a very bad state. We are a very, very minority people. That too, ನಮ್ಮ ಬಂಟೆರ್, ನಮ್ಮ ನಮ್ಮ ಸೌತ್ ಕಡೆ ನಮ್ಮ ಬಂಟೆರ್ಲ ಬಿಲ್ಲವೆಲ್ಲ ರಡ್ಡು ವೆರಿ ಮೈನಾರಿಟಿ. ಬೇರೆ ವಾಸ್ಟೇಟ್ ಉಲ್ಲ ನಮ್ಮ ಬಂಟೆರ್ ಇಬ್ಬರು ಖಾಲಿ ಕುಂದಾಪುರ ಟು mangalore ಅಥವಾ ಚೂರು Kasaragod, whatever it is, and then Byndoor. ಬಿಲ್ಲವೆಲ್ಲ ನಮ್ಮ ಲಕ್ಕನೆ ಅವು ಬಿಡ್ತಾನೆ. ಬೇತ ದಿಕ್ಕಕ್ಕೆ ಬಿಲ್ಲವೆಲ್ಲ ಬೇತ ಸ್ಟೇಟ್ ಬಿಲ್ಲವೆಲ್ಲ ದಿಕ್ಕೇರೆ, ಬಂಟೆಲ್ಲ ದಿಕ್ಕೇರು.
So we have to get together, we have to invite other people also. Nank, because of Aikal Harish we can do this, because he is senior ten year we can do this. Nank ಬಂಟೆರ್ ಮಾತ್ರ ಕಾಸು ಗೊತ್ತಿರತ್ತೆ, ಬೇರೆ ಎಲ್ಲ ಕಾಸು. ರಾಜೇಂದ್ರ ಕುಮಾರ್ ಆ ಹಿಸಡೆ ಬಂಟ್ ಅದು ಬೇರೆ ಎಲ್ಲ ಅವು ಅರ್ನ capacity. He can go to anybody, he can just give a smile and he can give invitation. So that will tempt, and he's a role model for us. So Aikal Harish is a role model for the Bunts, and we should develop such leaders under him. You know, that will helpful to us. Okay, Jai Hind, Jai Bunts.